ಬೆಂಗಳೂರಿನಲ್ಲಿ ನಿನ್ನೆ ಆರ್ಯಭಟ ಸಾಂಸ್ಕೃತಿಕ ಸಂಸ್ಥೆ ಆಯೋಜಿಸಿದ್ದ ಆರ್ಯಭಟ ನೃತ್ಯೋತ್ಸವ ಕಾರ್ಯಕ್ರಮಕ್ಕೆ ನ್ಯಾಯಮೂರ್ತಿ ಎಚ್ ಎಚ್ಪಿ ಪ್ರಭಾಕರ ಶಾಸ್ತ್ರಿ ಹಾಗೂ ಚಿತ್ರ ನಿರ್ದೇಶಕ ಡಾಕ್ಟರ್ ಎಸ್ ನಾರಾಯಣ್ ಚಾಲನೆ ನೀಡಿದರು ನಲವತ್ತೊಂಬತ್ತನೇ ವಾರ್ಷಿಕ ಆರ್ಯಭಟ ಅಂತಾರಾಷ್ಟ್ರೀಯ ಪ್ರಶಸ್ತಿ ಪ್ರದಾನ ಸಮಾರಂಭದಲ್ಲಿ ಶಿಕ್ಷಣ ಪತ್ರಿಕೋದ್ಯಮ ಕಾನೂನು ವೈದ್ಯಕೀಯ ರಂಗಭೂಮಿ ಸಮಾಜ ಸೇವೆ ಪೊಲೀಸ್ ಯಕ್ಷಗಾನ ಚಲನಚಿತ್ರ ಹೀಗೆ ವಿವಿಧ ಕ್ಷೇತ್ರಗಳ ಸಾಧಕರನ್ನು ಇದೇ ವೇಳೆ ಸನ್ಮಾನಿಸಲಾಯಿತು ವಿದೇಶಗಳಲ್ಲಿ ನೆಲೆಸಿರುವ ಭಾರತೀಯರ ಸೇವೆಯನ್ನು ಗುರುತಿಸಿ ಗೌರವಿಸಲಾಯಿತು ಬೆಂಗಳೂರು ಅಂತಾರಾಷ್ಟ್ರೀಯ ಮಧ್ಯಸ್ಥಿಕೆ ಕಾನೂನು ವಿಭಾಗದ ಬಹಳ ಜನಪ್ರಿಯ ಕೆಲಸ ಮಾಡಿದ್ದಾರೆ ಎಸ್ ಎಸ್ ಎಲ್ ಸಿ ವಿದ್ಯಾರ್ಥಿಗಳಿಗೆ ಅಂತ ಬಂದಿದ್ದಾರೆ ಗ್ರಾಮೀಣ ಭಾಗದಲ್ಲಿ ಕನ್ನಡ ಭಾಷೆಯ ಬಗ್ಗೆ ಜಾಗೃತಿ ಮೂಡಿಸಲು ಸಾಹಿತ್ಯ ಸಂಭ್ರಮ ಕನ್ನಡದಲ್ಲೂ ಐಎಎಸ್ ಬರೆಯಿರಿ ಮುಂತಾದ ಬದ್ಧತೆ ಗಮನ ಸೆಳೆದಿದ್ದಂತಹದ್ದು ಹಲವು ಪ್ರಶಸ್ತಿ ಪುರಸ್ಕಾರಗಳನ್ನು ಕೇಳುವ ಪ್ರಶಸ್ತಿ ವೈದ್ಯ ಶ್ರೀ ವೈದ್ಯ ಮುಂತಾಗಿ ಮುಂದಾಗಿ ಲಿ ಪ್ರಕಾಶ್ ಅವರಿಗೆ ಈ ಸಾಲಿನ ಆರ್ಯ ವೈದ್ಯ ಸಂಸ್ಥೆಗಳ ಭಾರತೀಯ ಪ್ರತಿನಿಧಿಯ ವಿಮಾನರಾಗಿದ್ದಾರೆ ವೈದ್ಯಕೀಯ ಕ್ಷೇತ್ರ ರಾಜ ಸೇವಾ ಕೆಲಸಗಳನ್ನು ಗುರುತಿಸಿ ಶ್ರೀ ಕೆ ವಿಜ ಸೇವೆ ವಿಭಾಗದಲ್ಲಿ